ನಮ್ಮ ಹೆಸರು ನಾಗೇಶ್ ಪತೇಪುರ್ ಅಂತ, ಪ್ರೊಫೆಷ್ನಲಿ ಆರ್ಟಿಸ್ಟ್. ಗಣಪತಿನೂ ಮಾಡ್ತೀವಿ ಸೈಡ್. ಒಂದು 3 ತಿಂಗಳು, 4 ತಿಂಗಳಿದ್ದಾಗ ನಾವು ಪ್ರಿಪೇರ್ ಆಕ್ಕೀವಿ. ನಮ್ದು ಸ್ಪೆಷಲಿಸ್ಟ್ ಅಂದ್ರೆ ನಮ್ದು ಸ್ಕಿನ್ ಟೋನ್ ಮಾಡ್ತೀವಿ ನಾವು. ಒರಿಜಿನಲ್ ಸ್ಕಿನ್ ಟೋನ್ ಇರ್ತೈತಿ, ಜನ ಭಾಳ ಲೈಕ್ ಮಾಡ್ತಾರೆ ಇದನ್ನು. ನಾವು ಯಾವುದೇ ಥರ POP ಗಿ ಒ ಪಿ ಗಣಪತಿ ಮಾಡಲ್ಲ. ಆಮೇಲೆ ನಮ್ಮ ಶೇಡಿಂಗ್ಸ್ ಎಲ್ಲ ನ್ಯಾಚುರಲ್ ಕಲರ್ ಇರ್ತೈತಿ. ಸೊ ಹಂಗಾಗಿ ನಮ್ದು ಗಣಪತಿ ಭಾಳ ಮಂದಿ ಬೇಡಿಕೆ ಐತಿ. ಹುಬ್ಳಿ ಮಾರ್ಕೆಟ್ ಒಳಗೆ ಭಾಳ ಮಂದಿ ಬಂದು ಬಂದು ಒಯ್ತಾರೆ. ಆಮೇಲೆ ನಮ್ಮ ಕಡೆ ಭಾಳ ಸೇಲ್ ಅಂದ್ರೆ ಲಾಲ್ಬಾಗ್, ದಗಡು ಸೇಟ ಮತ್ತು ಕೃಷ್ಣ ಗಣಪತಿ. ಒಂಥರ ನ್ಯಾಚುರಲ್ ಕಲರ್ಸ್, ಅವ್ರಿಗೆ ಯಾವ ಥರ ಬೇಕು ಆ ಥರ ಮಾಡಿಕೊಡ್ತೀವಿ ನಾವು. ಕಣ್ಣು ಗಿಣ್ಣೆಲ್ಲ ನ್ಯಾಚುರಲ್, ನಮ್ದು ರಿಯಲಿಸ್ಟಿಕ ಬರಿತೀವಿ ಕಣ್ಣು ಗಿಣ್ಣೆಲ್ಲ. ನಮ್ಮ ಕಡೆ ಒಂದಿಷ್ಟು ಮಂದಿ ಹುಡುಗರು ಬರ್ತಾರೆ, ಅವರು ಪೇಂಟ್ ಗಿಂಟ್ ಮಾಡ್ತಾ. ನಮ್ದು 3-4 ತಿಂಗಳಿಂದ ಚಾಲೂ ರೀ. ಬುಕ್ಕಿಂಗು ಅವಾಗಿಂದನೇ ನಡೆದಿರ್ತಾವೆ ನಮ್ಗೆ. ಅವ್ರು ಬಂದು ಯಾವ ಥರ ಫೋಟೋ ಕೊಡ್ತಾರಲ್ಲ, ಆ ಥರ ಮಾಡಿಕೊಡ್ತೀವಿ ನಾವು.
ಅಂದರೆ ಈಗ ನಿಮ್ಮ ಫೋಟೋ ಕೊಟ್ಟಂಗೆ?
ಆ ಫೋಟೋ ಹೆಂಗೆ ಕೊಡ್ತಾರೋ ಆ ಟೈಪ್ ಮಾಡಿಕೊಡ್ತೀವಿ ನಾವು.
ಎಷ್ಟು ವರ್ಷ ಆಯ್ತು ನೀವು ಮಾಡಕ್ಕೆ?
ನಾನು ಸಣ್ಣಂದಿರ್ತ ಮಾಡ್ತೇನೆ ರೀ. ಈಗ ಚಾಲೂ ಮಾಡಿದ್ದು ಈಗ ಒಂದು 10 ಇಯರ್ಸ್ ಆಯ್ತು ನಾವು ಚಾಲೂ ಮಾಡಿ. ಮೊದಲು ನಮ್ಮ ಅಜ್ಜಾರೆಲ್ಲ ಮಾಡ್ತಿದ್ರು.
ಹೇಗೆ ನಡೀತಿದೆ ಗಣಪತಿ?
ಚಲೋ ಐತ್ರಿ, ಬಿಸ್ನೆಸ್ ಚಲೋ ಐತಿ.
ನನ್ನ ಹೆಸರು ಸಹನಾ ಪ್ರಕಾಶ್ ಸವಣೂರ್ ಅಂತ.
ಗಣಪತಿ ಯಾವ ರೀತಿ ತಯಾರು ಮಾಡ್ತೀರಿ ನೀವು?
ನಾವು ಇವಾಗ ನಾಳೆ ಗಣಪತಿ ಚತುರ್ಥಿ ಐತಿ. ಮುಂದಿನ ತಿಂಗಳು ಆಗಸ್ಟ್ ಸೆಪ್ಟೆಂಬರ್ದಾಗ ಗಣಪತಿ ಚತುರ್ಥಿ ಐತಂದ್ರೆ ಒಂದು 3 ತಿಂಗಳು, 2 ತಿಂಗಳು ಮೊದಲು ನಾವು ಗಣಪತಿ ಎಲ್ಲ ರೆಡಿ ಮಾಡೋಕೆ ತಯಾರು ಮಾಡ್ತೀವಿ. ಗಂಡು ಮಕ್ಕಳೆಲ್ಲ ಏನು ಮಾಡ್ತಾರೆ, ಮೂರ್ತಿ ಎಲ್ಲ ತಯಾರು ಮಾಡ್ಕೊಂಡು ಬಂದಿರ್ತಾರೆ. ಅವ್ರು ತಯಾರು ಮಾಡಿರ್ತಾರೆ. ನಾವು ಹೆಣ್ಮಕ್ಳೆಲ್ಲ ಏನು ಮಾಡ್ತೀವಿ, ಬರೀ ಪೇಂಟಿಂಗು ಮತ್ತು ಆಮೇಲೆ ಅದ್ರ ಮೇಲೆ ಏನು ಸ್ಟಿಕ್ಕರ್ ಗಿಕ್ಕರ್ ಅಂಟ್ಸೋದು ಇರ್ತೈತಲ್ಲ, ಅದೆಲ್ಲ ನಾವು ಹೆಣ್ಮಕ್ಳೆಲ್ಲ ಮಾಡ್ಕೋತೀವಿ ಅಣ್ಣ.
ಯಾವ ರೀತಿ ಸ್ಕಿನ್ ಇದು ಬರುತ್ತೆ, ಹೆಂಗೆ ಮಾಡ್ತೀರಿ ಪೇಂಟ್?
ನಾವು ಪೇಂಟ್ ಯಾವ ಥರ ಮಾಡ್ತೀವಿ ಅಂದ್ರೆ, ಅದು ಸ್ಕಿನ್ ಕಲರ್ ಇರ್ತೈತಲ್ಲ, ಮಂದಿಗೆ ಯಾವ ಥರ ಅಟ್ರಾಕ್ಷನ್ ಆಗ್ತೈತಲ್ಲ, ಆ ಥರ ನಾವು ಮಾಡ್ತೀವಿ. ಅಂದ್ರೆ ಗಂಡು ಮಂದಿಗೆ ಹೆಂಗೆ ಯಾವ ಥರ ಬೇಡಿಕೆ ಐತಂದ್ರೆ, ಮನುಷ್ಯರು ಹೆಂಗೆ ಕಾಣಿಸ್ತಾರೆ ಅದೇ ಥರನ ಸ್ಕಿನ್ ಬಣ್ಣನ ಬೇಕಂತ ಮಂದಿ ಕೇಳ್ತಾರಲ್ಲ, ಅದ್ರ ಥರ ರೆಡಿ ಮಾಡ್ತೀವಣ್ಣ.
ಈಗ ಎಲ್ಲಿಂದ ಜನ ಬಂದು ಒಯ್ತಾರೆ ಗಣಪತಿ?
ಬೇರೆ ಬೇರೆ ಕಡೆಯಿಂದ ಬಂದು ಒಯ್ತಾರಣ್ಣ. ಈ ಏರಿಯಾ ಬಿಟ್ಟು ಬೇರೆದವ್ರಿಗೆ ಏರಿಯಾ. ನಾವೆಲ್ಲ ಹಿಂಗೆ ಇನ್ಸ್ಟಾಗ್ರಾಮ್ನಾಗ ಆತು, ಅಲ್ಲಿ ಇಲ್ಲೆಲ್ಲ ಅಡ್ವರ್ಟೈಸ್ಮೆಂಟ್ ಮಾಡಿದ್ದಕ್ಕೆ ಅದನ್ನೆಲ್ಲ ನೋಡಿ, ವ್ಯೂಸ್ ನೋಡಿ, ಎಲ್ಲಿಂದ ಎಲ್ಲೈತ್ರಿ ಅಡ್ರೆಸ್ ಅಂತೆಲ್ಲ ಕೇಳಿ ಬಂದು ಗಣಪತಿ ಬುಕ್ ಮಾಡಿ ಹೋಗ್ತಾರಣ್ಣ. ಎಷ್ಟೋ ಎಲ್ಲ ಬುಕ್ ಆಗ್ಯಾವ ಆಲ್ರೆಡಿ. ಇನ್ನು ಏನೋ ಸ್ವಲ್ಪ ಅದಾವು. ಅವರು ಇನ್ನು ಅವು ಯಾವಾಗ ಖಾಲಿ ಆಕೋ ಗೊತ್ತಿಲ್ಲ. ಇನ್ನು ಗಣಪತಿ ಚತುರ್ಥಿ ಬರೋಕ್ಕಿಂತ ಮೊದಲೇ ಎಲ್ಲ ಬುಕ್ ಆಕವ.
ಇನ್ನೂ ಗಣಪತಿ 20 ದಿನ ಐತಿ, ಆದ್ರೂ ಎಲ್ಲ ಬುಕ್ ಆಗಿಬಿಟ್ಟವೆ.
ಹಾಂ, ಆಲ್ರೆಡಿ ಎಲ್ಲ ಬುಕ್ ಆಗ್ಯಾವ ರೀ. ಇನ್ನು ನಾಲ್ಕನ ಇದಷ್ಟು ಪೀಸ್ ಉಳ್ದಿದಾವು. ಆದ್ರೂ ಎಷ್ಟು ಮಂದಿ ಬಂದು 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 ಕೇಳತ್ತಾರ, ನೋಡ್ಬೇಕು.
ಅಂದ್ರೆ ಗಣಪತಿ ಅದಕ್ಕೆ ನಿಮ್ಮ ಗಣಪತಿನ ಜಾಸ್ತಿ ಕೇಳಕತ್ತಾರ?
ನಾವು ಪೇಂಟಿಂಗ, ಮಂದಿ ಎಲ್ಲ ಪೇಂಟಿಂಗ್ ಚಂದ ಐತೆ ಅಂತೇಳಿ ಹೇಳ್ತಾರಣ್ಣ. ಅಂದ್ರೆ ಪೇಂಟಿಂಗ್ ಎಷ್ಟು ಚಂದ ಮಾಡಿರ್ತೀರಿ ನೀವು, ಒಂದಕ್ಕೊಂದು ಗಣಪತಿ ಒಂದು ಥರ ಯಾವುದೂ ಇಲ್ಲ, ಡಿಸೈನ್ ಆಯಿತು, ನಿಮ್ಮ ಪೇಂಟಿಂಗ್ ಆಯಿತು, ಗಣಪತಿ ಒಂದಕ್ಕೆ ಇದು ತಗೊಳ್ಳೆ, ಇದು ತಗೊಳ್ಳೆ ಅಂತ ನೋಡ್ತಾರಣ್ಣ. ಅಷ್ಟು ಚಂದ ಪೇಂಟ್ ಆಗಿರ್ತೈತೆ ಅಂತ ಹೇಳಿ ಹೇಳಿ ತೊಗೊಂಡು ಹೋಗ್ತಾರಣ್ಣ.
ನಾವು ದೇಶಪಾಂಡೆ ನಗರದಿಂದ ಬಂದೇವೆ ರೀ.
ಹ್ಞೂ.
ಇಲ್ಲಿ ಗಣಪತಿ ಸಿಗ್ತಾವೆ ಚಲೋ ರೀ, ನೋಡಕ್ಕೆ ಬಂದಿದ್ವಿ.
ಹಾಂ, ಇಲ್ಲಿ ಪ್ರತಿ ವರ್ಷ ನೀವು ಇಲ್ಲೇ ತೊಗೋತೀರೇನು?
ಹಾಂ, ಇಲ್ಲೇ ತೊಗೊಂತೀವಿ ನಾವು.
ಹಾಂ, ಯಾವ ರೀತಿ ಇರ್ತಾವೆ ಗಣಪತಿ ರೀ?
ಇಲ್ಲೇ ಸ್ಕಿನ್ ಕಲರ್ ಇರ್ತಾವೆ ರೀ, ಒಂದು ನಮ್ನಿ ಮೈ ಬಣ್ಣ ಅಂತೈತಲ್ಲ, ಆ ಥರ ಇರ್ತಾವೆ ರೀ ಎಲ್ಲ ಗಣಪತಿ.
ಹ್ಞೂ.
ಆದ್ರೆ ಒಂದಕ್ಕಿಂತ ಒಂದು ಟಾಪ್ ಅದಾವೆ ರೀ, ಚಂದ ಅದಾವೆ ರೀ ಗಣಪತಿ. ಪೇಂಟಿಂಗ್ ಮಾತ್ರ ಚಂದ ಐತ್ರಿ ಭಾಳ. ವರ್ಷ ಇಲ್ಲೇ ಬಂದು ತೊಗೊಂಡು ಹೋಗ್ತೀವಿ ನಾವು.
ವರ್ಷ ಇದೆ ಗಣಪತಿ ದೂರ ಐತಿ, ಇಷ್ಟು ಜಲ್ದಿ ಜಲ್ದಿನ ಬಂದಿರಿ?
ಹ್ಞೂ, ಇಲ್ಲೇ ಬರ್ತೀವಿ. ಇಲ್ಲರಿ, ಅಂದ್ರೆ ಮತ್ತೆ ಅವ್ರು ಬುಕ್ ಆಗ್ಯಾವ ಅಂತ ಹೇಳಿಬಿಡ್ತಾರೆ ರೀ, ಮತ್ತೆ ಖಾಲಿಯಾಗಿ ಬಿಡ್ತಾವೆ ರೀ. ಪೇಂಟಿಂಗ್ ನಾವು ಯಾವ ಥರ ಹೇಳ್ತೀರಿ ಆ ಥರ ಪೇಂಟಿಂಗ್ ಮಾಡ್ತಾರೆ ರೀ. ಪೇಂಟಿಂಗ್ ಮಾಡಿ ಮತ್ತೆ ಚಂದ ಮಾಡಿಕೊಡ್ತಾರೆ ಎಲ್ಲ ರೀ. ನಾವು ವರ್ಷ ಇಲ್ಲೇ ಬರೋದು ತರಾಕೆ ರೀ.
ವರ್ಷ ಇಲ್ಲಿಂದ ಹೋಗ್ತೀರಿ.
ಹ್ಞೂ, ಈ ಸಲ ಬಾಲ ಗಣಪತಿ ಬುಕ್ ಮಾಡೇವೆ ರೀ, ಸಿಕ್ಕೈತೆ ರೀ ಚಲೋ.
ಅಂದ್ರೆ ಅಡ್ವಾನ್ಸ್ ಬುಕ್ ಮಾಡ್ರೆ ನಿಮ್ಗೆ ಸಿಗ್ತೈತೆ.
ಹಾಂ, ಸಿಗ್ತೈತೆ ರೀ. ಹಾಂ, ಇಲ್ಲಾಂದ್ರೆ ಖಾಲಿ ಆಗ್ಬಿಡ್ತಾವೆ ಮತ್ತೆ ರೀ.
ಹ್ಞೂ.